Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಿಮ್ಮೆಲ್ಲರ ಮನೆಗೆ ಕರ್ಕೊಂಡು ಬರ್ತಿದ್ದೀನಿ ಮಲೆನಾಡಿನ ಸ್ಪೆಷಲ್ ಮಳೆಗಾಲದ ಅತಿಥಿಯನ್ನ, ಅಂದ್ರೆ ಬಿದಿರಿನ ಬುಡದ ಗಡ್ಡೆಯ ಭಾಗದಲ್ಲಿ ಬರುವಂತಹ ಮೊಳಕೆಗೆ ಕಳಿಲೆ ಅಂತ ನಾವು ಕರಿತೀವಿ. ಇದಂತೂ ತುಂಬಾ ಒಳ್ಳೇದು, ಉತ್ತಮವಾದ ಆಹಾರ ಅಂತ ಹೇಳ್ಬೋದು. ಇದು ಮಳೆಗಾಲದಲ್ಲೇ ಜಾಸ್ತಿ ಸಿಗುತ್ತೆ. ಮಳೆಗಾಲದಲ್ಲಿ ಸೇವನೆ ಮಾಡೋದು ತುಂಬಾ ಒಳ್ಳೇದು. ಹಾಗೆ ಇದು ಸಿಗೋದು ಕೂಡ ಮಳೆಗಾಲದ ಟೈಮಲ್ಲಿ, ಮಳೆ ಬರೋ ಟೈಮಲ್ಲಿ ಇದು ಮೊಳಕೆ ಹೊಡೆಯುತ್ತಲ್ಲ, ಆ ಸೀಸನ್ ಅಲ್ಲಿ ಸಿಗೋದು. ಹಾಗೆ ಇದನ್ನ clean ಮಾಡೋದು ಹೇಗೆ ಅಂತ ನಾನು ಇವತ್ತು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೇಲ್ಭಾಗವೆಲ್ಲವನ್ನ clean ಮಾಡಿ ತೆಗೆದು ಬಿಡ್ತಿದ್ದೀನಿ. ನೋಡಿ, ಇದೆಲ್ಲ ಬಲ್ತಿರತ್ತೆ, ಹಾಗೆ ಎಳೆದಿರುತ್ತೆ. ಎಳೆ ಭಾಗ, ಬಿದಿರಿನ ಎಳೆಯ ಭಾಗವನ್ನ ಮಾತ್ರ ನಾವು ಆಹಾರವಾಗಿ, ಅಂದ್ರೆ ಸಾಂಬಾರಾಗ್ಲಿ, ಪಲ್ಯ ಆಗ್ಲಿ, ಉಪ್ಪಿನಕಾಯಿ ಆಗ್ಲಿ ಉಪಯೋಗಿಸೋದಕ್ಕೆ ಸಾಧ್ಯ ಈ ತರ. ಹಾಗೆ ವರ್ಷಕ್ಕೊಮ್ಮೆ ಆದ್ರೂ ಈ ಕಳಿಲೆಯನ್ನ ಸೇವನೆ ಮಾಡಬೇಕು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಬಿದಿರು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹೇರಳವಾದ ಖನಿಜ ಹಾಗೆ ಸುಣ್ಣದ ಅಂಶವನ್ನ ಇದು ಹೊಂದಿದೆ. ಹಾಗೆ ಇದು ಮೂಳೆಗಳ ಆರೋಗ್ಯ ಕೂಡ ತುಂಬಾ ಸುಧಾರಿಸುತ್ತೆ. ಇದನ್ನ ಸೇವನೆ ಮಾಡೋದ್ರಿಂದ ದೇಹದ ತೂಕವನ್ನ ಇಳಿಕೆ ಮಾಡುತ್ತೆ. ಇದರಲ್ಲಿ ಫೈಬರ್ ಅಂಶ ಇದೆ. ಹಾಗೆ ಜೀರ್ಣಕ್ರಿಯೆ ಶಕ್ತಿಯನ್ನು ಉತ್ತೇಜಿಸುತ್ತೆ, ಮಲಬದ್ಧತೆಯನ್ನು ನಿವಾರಣೆ ಮಾಡುತ್ತೆ. ನೋಡಿ, ಈ ತರ clean ಮಾಡ್ಕೊಳ್ತಾ ಇದ್ದೀನಿ. ಮುಟ್ಟಿದ ತಕ್ಷಣ ಗೊತ್ತಾಗುತ್ತೆ, ತುಂಬಾ ಎಳೆ ಸಾಫ್ಟ್ ಆಗಿದ್ರೆ ಇದನ್ನ ನಾವು ಕಟ್ ಮಾಡ್ಕೋಬಹುದು ಅಂತ. ನಂತರ ನಾವು ಇದನ್ನೆಲ್ಲ ಕಟ್ ಮಾಡಿ ಇದ್ರ ವೇಸ್ಟ್ ಅಂತ ಏನ್ ತೆಗೆದು ಈಚೆ ಇಟ್ಕೊಂಡಿದ್ದೀನೋ ಇದನ್ನು ಕೂಡ ಕ್ಲೀನಾಗಿ ಒಂದು ಕವರ್ಗೆ ಹಾಕಿ, ಡಸ್ಟ್ಬಿನ್ಗೆ ಹಾಕಿ, ಅಥವಾ ಎಲ್ಲಾರು ದೂರದ ಜಾಗಕ್ಕೆ ತಗೊಂಡೋಗಿ ಹಾಕಿ. ಯಾಕಂದ್ರೆ ಇದನ್ನ ಪ್ರಾಣಿಗಳೇನಾದ್ರೂ ತಿಂದ್ರೆ ಅವುಗಳು ಸಾಯೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಇದರಲ್ಲಿ ಪಾಯ್ಸನ್ ಇರುತ್ತೆ. ಹಾಗಾಗಿ ಈ ಕಳಿಲೆಯನ್ನ clean ಮಾಡಿದ ನಂತರ ಇದನ್ನ 3 ದಿನಗಳ ಕಾಲ ನೀರಿನಲ್ಲಿ ಚೆನ್ನಾಗಿ ನೆನೆಸಿಡ್ಬೇಕು. ಪ್ರತಿದಿನ ಇದರ ನೀರನ್ನ ನಾವು ಖಾಲಿ ಮಾಡ್ತಾ ಇರ್ಬೇಕು. ನೋಡಿ, ಇಷ್ಟು clean ಮಾಡ್ಕೊಂಡಿದ್ದೀನಿ. ಇದನ್ನ ಕ್ಲೀನ್ ಆಗಿ ನಾನು ಕೊಚ್ಕೊಂಡ್ ಬರ್ತೀನಿ ಈ ತರ. ನೀವು ಯಾವ್ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬಹುದು. ಉದ್ದ ಮಾಡ್ಕೋಬಹುದು, ರೌಂಡ್ ಮಾಡ್ಕೋಬಹುದು, ಅಥವಾ ಅಡ್ಡಡ್ಡ ಮಾಡ್ಕೋಬಹುದು. ತುಂಬಾ ಚಿಕ್ಕದಾಗಿ ಪಲ್ಯಕ್ಕೆ ಹಚ್ಕೊಳ್ತೀವಿ ಅಂದ್ರೆ ಆ ತರನು ಮಾಡ್ಕೋಬಹುದು. ಆದ್ರೆ ಕಳಿಲೆ ಏನು ಅಂದ್ರೆ ಸ್ವಲ್ಪ ದಪ್ಪವಾಗಿದ್ರೇನೆ ತಿನ್ನೋದಕ್ಕೆ ತುಂಬಾ ರುಚಿ, ಕಚ್ಚೋದಕ್ಕೆ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಇದ್ರ ಟೇಸ್ಟು. ಕಳಿಲೆ ಸಾಂಬಾರ್ ಅಂತ ಅಂದ್ರೇನೆ ರೊಟ್ಟಿ ಜೊತೆ ನೆನ್ಸ್ಕೊಂಡ್ರೆ ಬಾಯಲ್ಲಿ ನೀರ್ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮಲೆನಾಡ್ ಸೈಡಲ್ಲಂತೂ ಮಳೆಗಾಲದಲ್ಲಿ ಒಂದಲ್ಲ ಒಂದು ಏನೇನೋ ಸಿಗ್ತಾ ಇರುತ್ತೆ. ಅಣಬೆ ಆಗಿರ್ಬೋದು, ಕಳಿಲೆ ಆಗಿರ್ಬೋದು, ಹಾಗೆ ಆಟಿ ತಿಂಗಳಲ್ಲಿ ಆಟಿ ಪಾಯಸ, ಆಟಿ ಹಲ್ವಾ, ಪತ್ರೊಡೆ, ಈ ತರ ತುಂಬಾ ಒಂಥರ ತಿನ್ನೋದಕ್ಕೆ ಅದ್ ನೆನ್ಸ್ಕೊಂಡ್ರೆ ಬಾಯಲ್ಲಿ ನೀರ್ ಬರುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ ಅಂತ ಹೇಳ್ಬೋದು. ನೋಡಿ, ಈ ತರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ 3 ದಿನ ಇದನ್ನ ನೆನೆಸಿ ಪ್ರತಿದಿನ ಅದರ ನೀರನ್ನ ಚೇಂಜ್ ಮಾಡ್ಲೇಬೇಕು. ಯಾಕಂದ್ರೆ ಇದರಲ್ಲಿ ವಿಷಕಾರಿ ಅಂಶ ಇರುತ್ತೆ. ನಾವು 3 ದಿನ ನೀರನ್ನ ನೆನೆಸಿ ಆ ನೀರನ್ನ ತೆಗೆಯೋದ್ರಿಂದ ಆ ವಿಷಕಾರಿ ಅಂಶ ಹೊಟ್ಟೋಗುತ್ತೆ. ಹಾಗೆ ನಾವು ನೆನೆ ಹಾಕಿರ್ತೀವಲ್ಲ ನೀರು, ಅದನ್ನ ಬೆಕ್ಕಾಗ್ಲಿ ನಾಯಿ ಆಗ್ಲಿ ಅಥವಾ ಹಸುಗಳಿಗಾಗ್ಲಿ ಕೊಡ್ಬೇಡಿ. ಯಾವುದೇ ರೀತಿಯ ಪ್ರಾಣಿಗಳಿಗೂ ಕೊಡಬಾರ್ದು, ಮನುಷ್ಯರು ಕೂಡ ಆ ನೀರನ್ನ ಸೇವಿಸಬಾರ್ದು. ಯಾಕಂದ್ರೆ ಕೆಲವೊಂದ್ಸತಿ ಹೇಗಿದೆಯೋ ನೋಡೋಣ ಅಂತ ಹಿಂಗ್ ಟೇಸ್ಟ್ ನೋಡೋದು ಈ ತರ ಎಲ್ಲ ಮಾಡೋದು ಕೂಡ ಅಪಾಯಕಾರಿ ನಮ್ಮ ಆರೋಗ್ಯಕ್ಕೆ ಅಂತ ಹೇಳ್ಬೋದು. ಮೂರನೇ ದಿನ 3 ದಿನ ನೀರ್ ಚೇಂಜ್ ಮಾಡಿ ಚೇಂಜ್ ಮಾಡಿ ಹೊಸ ನೀರ್ ಹಾಕಿ ಮೂರನೇ ದಿನ ನೀರನ್ನ ತೆಗೆದ ನಂತರ ಇದು ಸ್ವಲ್ಪ ಹುಳಿಯ ಸ್ಮೆಲ್ ಬರುತ್ತೆ. ಹುಳಿ ಬಂದಿದೆ ಅಂತ ಅಂದ್ರೆ ಇದನ್ನ ನಾವು ಆಹಾರವಾಗಿ ಬಳಸಬಹುದು ಅಂತ ಅರ್ಥ. ಅಂದ್ರೆ ನಾವು ಸಾಂಬಾರ್, ಪಲ್ಯ, ಉಪ್ಪಿನಕಾಯಿ ಏನ್ ಬೇಕಾದ್ರೂ ಮಾಡ್ಕೋಬಹುದು, ರೆಡಿ ಆಗಿದೆ ನಮ್ಗೆ ಫುಡ್ ಮಾಡಿ ತಿನ್ಕೊಳ್ಳೋದಕ್ಕೆ ಅಂತ ಅರ್ಥ. ಹಾಗಾಗಿ ನೀವು ಉಪಯೋಗಿಸುವ ಮುಂಚೆ ಇಷ್ಟೊಂದು ಈ ಅಂಶಗಳನ್ನ ನೆನ್ಪಿಟ್ಕೊಂಡು ಇದನ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಉಪಯೋಗಿಸಿ 3 ದಿನಗಳ ನಂತರ ಅಂತ ಹೇಳ್ತೀನಿ. ಹಾಗೆ ಇದು ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ, ಇವಾಗೆಲ್ಲ ಎಲ್ಲ ಕಡೆನೂ ಸಿಗುತ್ತೆ. ಹಾಗಾಗಿ ಮಾರ್ಕೆಟಿಂದ ತಂದ್ರೂ ಕೂಡ ಅವ್ರು ನೆನ್ಸಿರ್ತಾರೋ ಇಲ್ವೋ ನಾವು ನೋಡಿರೋದಿಲ್ಲ, ಅವರು ನೆಕ್ಸ್ಟ್ ಡೇ ಸಿಗದೆ ಹಾಗೆ ಕೊಚ್ಚಿ ತಗೊಂಬಂದಿರ್ತಾರೆ. ನಮ್ಮ ಸೇಫ್ಟಿ, ನಮ್ಮ ಆರೋಗ್ಯಕ್ಕೋಸ್ಕರ ನಾವು ಮನೆಗೆ ತಂದು ಕ್ಲೀನಾಗಿ ವಾಶ್ ಮಾಡಿ 3 ದಿನ ನೆನೆಸಿ ತಿನ್ನೋದೇ ಉತ್ತಮ ಅಂತ ನಾನು ಹೇಳಿ ಬಯಸ್ತೀನಿ. ಹಾಗೆ ಇದರ ಬೆನಿಫಿಟನ್ನು ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿ. ಹಾಗೆ ಇದನ್ನ ಮಳೆಗಾಲದಲ್ಲಿ ಸೇವನೆ ಮಾಡಿ, ವರ್ಷಕ್ಕೊಂದ್ಸತಿ ಆದರೂ ಇದನ್ನು ತಿನ್ನಬೇಕು ಅಂತ ಹೇಳ್ತಾರಲ್ಲ, ಇದ್ರಲ್ಲಿ ಕೂಡ ಉತ್ತಮವಾದ ಗುಣಾಂಶಗಳಿದಾವೆ. ಯಾಕಂದ್ರೆ ಆರೋಗ್ಯಕ್ಕೆ ಸುಧಾರಿಸುತ್ತೆ, ಆರೋಗ್ಯಕ್ಕೆ ಒಳ್ಳೇದು ಅನ್ನೋದಾದ್ರೆ ಯಾಕೆ ತಿನ್ನಬಾರ್ದು? ಖಂಡಿತವಾಗ್ಲೂ ಎಲ್ಲರೂ ಇದನ್ನ ಮಾಡಿ ಟ್ರೈ ಮಾಡಿ. ಮಾರ್ಕೆಟಲ್ಲಿ ಕೂಡ ಇದು ಸಿಗುತ್ತೆ. ಹಾಗೆ ಇದನ್ನ ಕ್ಲೀನ್ ಮಾಡಿಕೊಂಡು ಯಾವ ಥರ ನೆನೆ ಹಾಕೋತೀನಿ ಅಂತ ತೋರಿಸ್ತೀನಿ. ನಾನಂತೂ ಇವತ್ತು ಯಾವ್ಯಾವ ಶೇಪ್ ಬೇಕು ಎಲ್ಲ ಶೇಪು ಮಾಡಿದ್ದೀನಿ. ರೌಂಡ್ ಶೇಪು, ಚಿಕ್ಕದಾಗಿ ದೊಡ್ಡದಾಗಿ ಎಲ್ಲ ಥರ ಕೊಚ್ಚಿಬಿಟ್ಟಿದ್ದೀನಿ ಇವತ್ತು ಕಳಿಲೆನ. ನೋಡಿ ಎಷ್ಟು ಚೆನ್ನಾಗಾಗಿದೆ. ರೊಟ್ಟಿಗೆಲ್ಲ ಇಷ್ಟು ದಪ್ಪ ಇರಬೇಕು, ಚೆನ್ನಾಗಿರುತ್ತೆ. ಚೆನ್ನಾಗಿ ನೀರು ಹಾಕೊಂಡು ವಾಶ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಫಸ್ಟ್ ಟೈಮ್ ನೀರು ಹಾಕಿ ಕ್ಲೀನ್ ಮಾಡಿದಾಗ ನೊರೆ ಯಾವ ಥರ ಇರುತ್ತೆ ಅಂತ ನೋಡಿ. ನೋಡಿ ಎಷ್ಟು ಯಾವ ಥರ ನೊರೆ ಇರುತ್ತೆ, ಸ್ಮೆಲ್ ಕೂಡ ಒಂಥರ ಇರುತ್ತೆ. ಇದನ್ನ ಕ್ಲೀನಾಗಿ ನೀರು ತೆಗಿತೀನಿ. ನಾನು ಫಸ್ಟ್ ಡೇನೆ ಎರಡೆರಡು ಮೂರು ಮೂರು ಸತಿ ಕ್ಲೀನಾಗಿ ವಾಶ್ ಮಾಡಿಕೊಂಡೆ ಮತ್ತೆ ನೆನೆಸ್ಕೊಳ್ಳೋದು. ನೋಡಿ ಈ ಥರ ಇವಾಗ ಮತ್ತೆ ಹಾಕ್ಕೊಂಡು ನೆನೆಸ್ಕೊಳ್ತಾ ಇದ್ದೀನಿ. ಈ ಥರ ನೆನೆಸಿ ಇಡುವಾಗಲೂ ಕೂಡ ಇದನ್ನ ಕ್ಲೀನಾಗಿ ಮುಚ್ಚಿ ಇಟ್ಬಿಡಿ. ಮನೇಲಿ ಮಕ್ಕಳಿದ್ರೆ ಬಂದ್ಬಿಟ್ಟು ಅದನ್ನ ನೆಕ್ ಬಿಡ್ತಾರೆ, ಕೈ ಹಾಕಿ ಏನಿದು ಅಂತ ಟೇಸ್ಟ್ ನೋಡೋದು ಈ ಥರ ಮಾಡ್ತಾರೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನೆಕ್ಸ್ಟ್ ಇದು ರೆಸಿಪೀಸ್ ಮಾಡ್ತೀನಿ. Thanks for watching.